ಆದ್ರೂ ಲಕ್ಷ್ಮಿ ಅಕ್ಕ, ನೀನ್ ಮಾಡಿದೊಂಚೂರು ಸರಿ ಕಾಣಿಸ್ಲಿಲ್ಲ ನೋಡು. ನಿನ್ ಸೊಸೆನ ಎದಕ್ ಬಿಡ್ ಬರಕ್ ಹೇಳ್ದೆ, ಆ ರಾಕೇಶ ಹೋಗ್ಬಿಟ್ಟೆ ಬಂದ್ಬಿಟ್ನಲ್ಲ. ನೇಹ, ನಿಂಗೆ ಅರ್ಥ ಆಗಕ್ಕಿಲ್ಲ, ಸುಮ್ಕಿರು. ಅವ್ರ ಅಪ್ಪನ ಮನೆ ಹಾಕಿದ್ದು ನೋವು ಅನ್ಭವಿಸ್ದಾಗ್ಲೇ ಹೆಣ್ಮಕ್ಳು ಗೊತ್ತಾಗೋದು. ಅಪ್ಪನ ಮನೆಯಾಗ ಹೆಂಗ್ ನೋಡ್ಕೊಂತಾರ, ಅತ್ತೆ ಮನೆಯಾಗ ಹೆಂಗ್ ನೋಡ್ಕೊಂತಾರ, ಏನೇ ಕಷ್ಟ ಆದ್ರೂ ಸರಿ ಅತ್ತೆ ಮನೆನೇ ಬೇಸ್ ಅನ್ನೋದು ಇದಕ್ಕೆ ಆ ಮಂದಿ ಆಡ್ಕಂತಾರ ಅನ್ನೋದ್ಕಾರ ಬಂದೇ ಬರ್ತಾಳ, ಸುಮ್ಕಿರವ.
ಸೂಳೆ ಮುಂಡವ್ರು ನೆಮ್ಮದಿಯಾಗಿ ಇರೋಕ್ಕೂ ಬಿಡಲ್ಲ ಮಂದಿ ಅಂದ್ರೆ ಅದೇನು ಜನ ಅಂದ್ರೆ ಪಾಪ ಆ ಹುಡುಗಿ ಮೇಲೆ ಅಷ್ಟು ಕೆಟ್ಟದಾಗ ಮಾತಾಡ್ತಾಳೆ. ಥೂ, ಅವಳು ಬೇಣವಾಗ ಅವಳು ಬರಬಾರ್ದು ಬರ.
ಅಯ್ಯೋ ಸೌಂದರ್ಯಕ್ಕ, ಏನಾಯ್ತು? ಯಾಕೆ ಏಟೊಂದ್ ಜೋರಾಗಿ ಕಿರ್ಚ್ಕೊಂಬತ್ತಿದಿ? ಯಾರೇನಂದ್ರೆ ನಿನ್ನೆ ಇಷ್ಟೊಂದ್ ಬೈಕೊಂಬತ್ತಿದ್ಯಾ? ಯಾರೇನಂದ್ರು?
ಅಲ್ಲ ಕಣೆ, ಹಾ ಜಲ್ಜವಂಗೆ ಏನೇ ಬಂದಿರೋದು ಒಟ್ಟಿಗೆ ನನ್ನ ತಿಂತಾಳ ಸಗಣಿ ತಿಂತಾಳ. ಹಾ ಈಟ್ ಕೆಡ್ತಾ ಮಾತಾಡ್ತಾಳಲ್ಲ ನನ್ನ ಮಗನ ಬಗ್ಗೆನೋ ಯಾ ಹೆಣ್ಣು ಹುಡುಗಿ ಬಗ್ಗೆನೋ ಹಾ ನೇಹುನ್ ಬಗ್ಗೆನೇ ಕೆಡ್ತಾ ಮಾತಾಡ್ತಾಳೆ. ಪಾಪ ಅವು ಆ ಹೆಣ್ಮಗ ಅವ್ರ ಗಂಟಿರೋಗೋನ ಅಂದ್ಬಿಟ್ಟು ಮಕ್ಳದ ಸಾಕಾಗಲ್ಲ ಅಂದ್ಬಿಟ್ಟು ನಿಮ್ಮ ಮನ್ಯಾಗ ಬಂದವ. ಸುಂದ್ರ ಹೆಂಗೋ ಆ ಗೌಡ್ರ ಮನೆ ಇತ್ತಲ್ಲ ಬಿಟ್ಟು ಕೊಡ್ತೀನಿ ಅಂತ ಹೇಳೋಣ. ಅದಕ್ಕೆ ಅವಳಿಗೂ ಅವನಿಗೂ ಸಂಬಂಧ ಆಯ್ತಾ ಅಂತಾರಲ್ಲ, ಹೆಂಗೈತ್ ನೋಡ.
ಅವಳಿಗೆ ಏನ್ ಉರಿ ಅಂತೆ, ಯಾಕಂಗಂತಳ? ಹಾ, ಅವಳೇನಾದ್ರು ಇಟ್ಕೊಡ್ತಾಳ, ಬಟ್ಟೆ ಕೊಡ್ತಾಳ ಹೆಣ್ಮಗಿಗ ಅನ್ನುವಂತ ಅಧಿಕಾರ ಅವಳಿಗೇನೈತಿ? ಬಾಳ ನೆಟ್ಕಿರಕಿಲ್ಲ ಅಂತ ಹೇಳ್ಬಿಡು. ಹಾ, ಪರಿಣಾಮ ನೆಟ್ಕಿರಕಿಲ್ಲ, ಕಪ್ ಕಪ್ಪ ಓದ್ಬಿಡ್ತೀನಿ ಅಂತ ಹೇಳು. ಏನ್ ನಾಟಕ ಮಾಡ್ತಾಳೆ ಏನಾಕಿ ಮಂದಿ ಹೆಣ್ಮಕ್ಳ ಬಗ್ಗೆ ಕೆಟ್ಟ ಮಾತಾಡಕ?
ನೇಹ ನೇಹ ನಡಿ ಹಾಸ್ಪಿಟ್ಲ್ಕಮ್ಮ ಹಾಸ್ಪಿಟ್ಲ್ಕಮ್ಮ, ನನ್ನ ಮಗ ಹಾಸ್ಪಿಟ್ಲ್ಗೋನೆ, ಬಾ ಬಾ ಹೋಮಂತೆ ಬಾ ಬಾ ಬಾ.
ನೋಡೆ ಸೌಂದರ್ಯಕ್ಕ, ನೋಡ, ಹೆಣ್ಮಗ ಅವ್ರನ್ನೇ ನೋಡ್ಕೊಳುತ್ತ, ಈ ಕಡೆನೇ ನೋಡ್ಕೊಳುತ್ತ. ನನ್ ಮನೆ ಸೊಸಿಯೋ ಹಿಂಗ್ ಮಾತಾಡ್ ಹೋಗ್ತಾಳ, ಅವಳಗಾರು ಅರ್ಥ ಆಗಕ್ಕಿಲ್ಲೇನ? ಆ ಹುಡ್ಗಿನ ಅಳ್ಸೋಗೋಳ ಕಡಕರೇನೆ ಎಲ್ಲ. ಆ ನೀನ್ ಅಂತೇಳು ಇಂತೇಳು ಎದಕ್ ಬರ್ತಿ ಬಿಡ್ತಿ, ನಮ್ಮ ಮನೇಲಿ ಟಿಕ್ಕ ಬಿಟ್ಟವ ಅಂತೇಳಿ ನಾವ್ ಇಡಕತ್ತಾವಕ ಅವ್ರಿಗೆ ಏನಕ್ಕ ಸಂಕಟ?
ಬಿಡು ಲಕ್ಷ್ಮಿ, ನೂರು ಮಂದಿ ನೂರು ಮಾತಾಡ್ಕೊಳ್ಳಿ, ನಾವು ಮಾಡೋದೇನೈತೆ ಮಾಡ್ಕಳ್ಸೂರ ಆಯ್ತು. ಹಾಂ ಸುಂದ್ರ ಹೆಂಗಿದ್ರು ಅದನ್ನ ಇದು ಗೌಡ್ರ ಮನೆ ಆಯ್ತಲ್ಲ, ನಮ್ಮ ಮನೆ ಯಾಕೆ ಕರ್ಕೊಂಬ ಅನ್ಕೊಂಡು ನಾನು. ಹಂಗು ನಮ್ಮ ಪುಷ್ಪ ಅಂದ್ಲು, ಹ್ಞೂ ಬೇಡ ಕಣಕ ಅತ್ತೆ, ಹಿಂಗೈತಿ ಪರಿಸ್ಥಿತಿ ನೋಡು, ಆಮ್ಯಾಗ ಸುಂದ್ರನ್ ಮ್ಯಾಗ ಸುಮ್ಮನೆ ಕೆಟ್ಟ ಹೆಸ್ರು ತತ್ತಾರ ಆ ಮಂದಿ ನಾನು ಅಂದ್ರೆ ಆ ಯಾಕನ್ ಬಗ್ಗೆನೇ ಕೆಟ್ಟ ಮಾತಾಡ್ಬಿಡ್ತಾರೆ ಕಣತ್ತೆ, ಬೇಡ ಅಂತಂತು. ಅದಕ್ಕೆ ನಾವು ಗೌಡ್ರ ಮನೆ ಐತಲ್ಲ ಅದನ್ನೇ ಬಿಟ್ಕೊಡಮ್ಮ ಅಂತ ಅನ್ಕೊಂಡಿವಿ ಕಣ.
ನೇಹ ನೇಹ, ಯಾವ್ದಕ್ಕೂ ಬ್ಯಾಸರ ಆಗ್ಬೇಡ್ವೆ. ಹಾ, ಏನೋ ನೂರ್ ಮಂದಿ ನೂರ್ ಮಾತಾಡ್ಕೊಳ್ಳಿ, ನಾವು ನಿನ್ ಪರವಾಗಿರ್ತೀವಲ್ಲ, ಬ್ಯಾಸರ ಆಗ್ಬೇಡ್ವೆ. ಅಯ್ಯೋ ಇಲ್ಲ ಬಿಡು ಲಕ್ಷ್ಮಕ್ಕ, ನಾನು ಯಾಕೆ ಬೇಸರ ಆಗ್ಲಿ? ನಾನೆಂತ ಖುಷಿ ಖುಷಿಯಾಗಿ ಇರ್ತೀನಿ. ಬೇಸರ ಆಗೋದು ಏನೈತೆ ಹೇಳಿದ್ರಾಗ? ಆಗೋದ್ರಿಂದ ಏನ್ ಬರುತ್ತೆ ಹೇಳು? ಯಾವಾಗಲೂ ಖುಷಿ ಖುಷಿಯಾಗಿರ್ಬೇಕು, ಬೇಸರ ಮಾಡ್ಕೋಬಾರ್ದು ಅಷ್ಟೇ. ಅಳ್ಬೇಡ್ವೆ ಅಳ್ಬೇಡ್ವೆ, ಈ ಸಮಾಜ ಇರೋದೇ ಹಂಗೆ, ನಾವ್ ಯಾವ್ದಕ್ಕೂ ತಲೆ ಕೆಡ್ಸ್ಕೋಬಾರ್ದೆ. ಈಗ ಇದು ತಲೆ ಕೆಡ್ಸ್ಕೊಂಡ್ ಕುತ್ಕೊಂಡ್ರೆ ಹಾ ನನ್ ಹಳೆ ಜೀವನ ಹಾಕ್ತೀನಿ ಇರು, ನಾನು ಹೆಂಗ್ ಬಂದೆ ಹೆಂಗ್ ಬಿಟ್ಟೆ ಈ ಮನೆಯಾಕ, ಹಾ ನಾನ್ ಬರ್ಬೇಕಾದ್ರೆ ಹುಸಿ ಕಷ್ಟ ಬಿದ್ನ ಎಲ್ಲಾನು ಹಾಕ್ತೀನಿ ನೋಡುವಂತ ಸುಮ್ಕಿರು. ಹಾ ಹೆಂಗ್ ಯಾವ ಯಾವ ತರ ಕಷ್ಟ ಬಿದ್ದು ಬಂದೀನಿ ಗೊತ್ತೇನೆ ಈ ಮನೆಯಾಕ, ಯಾರ್ಯಾರ ಕೈಯಲ್ಲಿ ನಮ್ಮ ಮತ್ತೆ ಹಾ ಎಂತೆಂತ ಮಾತಂದವ್ರೆ ಗೊತ್ತೇನೆ. ಹಾ ಇವತ್ತು ಈ ಸ್ಥಾನದಲ್ಲಿ ಇವನಿ ಅಂದ್ರೆ ಹಾ ನನ್ನ ನಿಯತ್ತೆ ಕಡೆ ನಾನು ಕಾಪಾಡ್ಕೊಂಡ್ ಬಂದಿರೋದು. ಅಳ್ಬೇಡ್ವೆ, ನೀನ್ ನಿಯತ್ತಾಗಿದ್ಯಲ್ಲ, ನಿನಗೆ ಗೊತ್ತು ತಾನೇ, ಸುಮ್ಕಿರು.
ಏಯ್ ಏಯ್ ಲಕ್ಷ್ಮಿ, ನನ್ನ ಮಗನ ಕರ್ಕೊಬತ್ತೀನಿ, ನನ್ನ ಮಗನ ಕರ್ಕೊಬತ್ತೀನಿ, ನನ್ನ ಮಗ ಬರ್ತಾನೆ, ನನ್ನ ಮಗ ಹಾಂ ಇವತ್ತು ನನ್ನ ಮಗ ಬರ್ತಾನೆ. ಹಾಂ ಹಾಸ್ಪಿಟ್ಲ್ ಕರ್ಕೊಯ್ತೀವಿ, ಹಾಸ್ಪಿಟ್ಲ್ಗೆ ಹೋಗಿ ನನ್ನ ಮಗ ಕರ್ಕೊಬತ್ತೀನಿ. ಅಲ್ಲ ನೇಹ ನೇಹ ನಡಿ ನಡಿ ಹೋಮಂತೆ ಹೋಮಂತೆ ನಡಿ. ಹ್ಞೂ ನನ್ನ ಕೈ ಕಟ್ಬಿಟ್ಟಿದ್ಲಿ ಇಡ್ತೀನ ಬಿಚಕಳೆ ಬಿಚಕಳೆ.
ಹ್ಞೂ ಕಣಕ್ಕ, ನಿಂದ ಹಳೆ ಕತೆ ನಾ ಕೇಳಕ ನಾನು ಖುಷಿಯಾಗಿ. ಹ್ಞೂ ಅದು ಯಾವಾಗ ಆಗ್ತೆ ಹಾಕು ನಿನ್ ಕತೆನೇ ಹಳೆ ಕತೆ ನೀ ಹಾಕು. ಹ್ಞೂ ನೀನು ಹುಟ್ಟು ಬೆಳೆದಿದ್ದು, ನೀನು ಈ ಮನೆಯಾಕ ಹೆಂಗ್ ಬಂದೆ, ಅದು ಚೆನ್ನಾಗಿರುತ್ತೆ ಕಣಕ್ಕ.
ಏನೇ ಹಮ್ಮ ಅಳದ್ರಿಂದ ಏನು ಬರುತ್ತೆ ಹೇಳು, ಅಳಬಾರ್ದಂಗ ಸುಮ್ಕಿರು. ಹ್ಞೂ ಆಗಿದ್ದಾಗೋಯ್ತು, ಬಿಟ್ಟಿದ್ದು ಬಿಟ್ಟೈತೆ, ಹಿಂಗ ಹಿಂಗ ಅಳ್ಕೊಂಡು ಕುತ್ಕೊಂಡ್ರೆ ಯಾವ್ದು ಬರುತ್ತಾ? ಸುಮ್ಕಿರು, ಸಮಾಧಾನ ಮಾಡ್ಕ. ಮಗಳೇ ಕಲ್ಪನಾ ಕಲ್ಪನಾ ಬಾರವ ಇಲ್ಲಿ, ಇಲ್ಲಿ ಸಾಂಬಾರು ನಿಮ್ಮ ಅದಕ್ಕೆ ಕುದಿಯಕ್ಕಿಟ್ಟೋಳೆ, ಬಾಯ್ಲಿ ಒಂಚೂರು ಹೇಳ್ತೀನಿ. ಅಲ್ಲ ನಾನು ಸಾಂಬಾರು ಕುದಿಯಕ್ಕಿಟ್ಟೀನಿ, ನಮ್ಮ ಮತ್ತೆ ಏನು ಮಾಡಕತ್ತಾಳ ಇಲ್ಲಿ ನಿಂತ್ಕೊಂಡು? ಏನೋ ಮಗ್ಳಿಗೆ ಏನೋ ಹೇಳ್ಕೊಡ್ಬೇಕು, ಪಿತ್ರಿ ಮಾಡಕತ್ತಾಳಲ್ಲ, ಏನು ಮಾಡ್ತಾಳೆ ಇಲ್ಲೇ ನಿಂತ್ಕೊಂಡು ಕೇಳಿಸ್ಕೊಂತೀನಿ, ಮರೆಯಕ್ಕೆ ಕುತ್ಕೊಂತೀನಿ ಒಲೆ ಪಕ್ಕನಿ. ಐತೈತ ಮ್ಯಾಗಕ್ಕಿಗ.
ಏನವಯ್ಯ, ಎದಕ್ ಕೂಗ್ದೆ ಹಂಗ? ಯಾಕ ಯಾಕೆ ಕೂಗ್ದೆ ಹೇಳವಯ್ಯ?
ಏ ಅಲ್ಲಿ ನೋಡು ಮಗಳೇ, ನಿಮ್ಮ ಅತ್ತಿಗೆ ಒಲೆ ಉರಿ ಹೆಚ್ಚಿ ಹೋಗವಳೆ. ಹೆಂಗಿದ್ರು ಮಳೆ ಬರ್ತೈತಿ, ಕಟ್ಟಿಗೆಗಳು ಒಣಗಕ್ಕಿಲ್ಲ. ಅದಕ್ಕೆ ಆ ನೀರೊಳಕ ಇದ್ರೊಳಕ ಬೆಂಕಿ ಒಳಕ ನೀರು ಹಾಕ್ಬಿಡು, ಹಾರ್ಕೊಂಬಿಡುತ್ತೆ ಕಣೆ. ಹೇಳ್ದಷ್ಟು ಕೇಳೆ. ಅವಾಗ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆಗೆ ಬೈತಾನೆ, ಹ್ಞೂ ಇನ್ನು ಅಡುಗೆ ಮಾಡಿಲ್ವ ಹಂಗ ಹಿಂಗ ಅಂತೇಳಿ ಸರಿಯಾಗಿ ಬಿಡ್ಸ್ಕೊಂತಾಳೆ. ಮಾಡೆ ನಾನು ಹೇಳ್ದಂಗ.
ಹೌದಲ್ವೇ, ಇರಬೇ, ನೀನ್ ಹೇಳ್ದಂಗ ಮಾಡ್ತೀನಿ. ನೀರ್ ಎರ್ಚು ಬಿಡ್ತೀನಿ ಇರು. ಹ್ಮ್ ಅವಳು ವಿಲ ವಿಲ ಅಂತ ಒದ್ದಾಡ್ಬೇಕು, ಅಡ್ಗೆ ಮಾಡಿಲ್ಲ ಅಂತ ಹೇಳಿ ಬಡಿಸ್ಕೋಬೇಕು ಅಣ್ಣ ಕೈಯಾಗ. ಮಾಡ್ತೀನಿ ಇರು ಹಂಗೆ.
ಎರ್ಚೆ, ಇನ್ನೊಂದ್ ಸ್ವಲ್ಪ ಎರ್ಚು ನೀರ್ನ. ಅವ್ವ ಮಗಳಿಬ್ರು ಸೇರ್ಕೊಂಡು ಎರ್ಚ್ರಿ. ಹ್ಞೂ ಎರ್ಚಕತ್ತಿದ್ರಲ್ಲ ನೀರ್ನ ಎರ್ಚ್ರೆ ಎರ್ಚು. ಹಾಂ ಅದು ಕಟ್ಟಿಗೆ ಎಲ್ಲ ಪೂರ್ತಿ ತ್ಯಾವಾಗ ಹಂಗೆ ಎರ್ಚು, ಇನ್ನೊಂದ್ ಸ್ವಲ್ಪ ನೀರು ಎರ್ಚೆ. ನಿಮ್ಮ ಅವ್ವ ಹೇಳ್ಕೊಟ್ಟಳಲ್ಲ ಎರ್ಚು.
ಮಮ್ಮ ಮಯೂರಿ, ನೀನಾ? ನೀನ್ ಯಾವಾಗ ಬಂದೆ? ಆ, ಇಲ್ಲೆಲ್ಲ ನಿಂತಿದೆ ನೀನು?
ಬರ್ಲಿ ಕಣ್ರೆ, ನನ್ನ ಗಂಡ ಬರ್ಲಿ ಇವತ್ತು. ಹಾಂ ನಿನ್ನ ನಿನ್ನ ಬಿನಾದಿ ಬಿಡಿಸ್ತೀನಿ. ಬರ್ಲಿ ನನ್ನ ಗಂಡ ಇವತ್ತು. ನಿನ್ನ ಕಾಣಿಸಿಲ್ಲ ಅಂದ್ರೆ ನೋಡ್ಕ ನಿಮ್ಗೆ. ಹಾಂ ಮಾಡ್ತೀನಿ ಕಣ್ರೆ, ಮಾಡ್ತೀನಿ ಒಂಚೂರು ನಿಮ್ಗೆ ಐತಿ.
ಏನೇ ಏನೇ ಈ ಕಲ್ಪನೆ ನಿನ್ನ ಮುಖ ನೋಡಿಲ್ವೇ ನೀನು? ಐತಿರ ನಿನ್ಗೆ. ಏನೇ ನಮ್ಮ ಮನೆ ಅಕ್ಕ ಬಂದು ನನಗೆ ತರ್ಪ ತೋರಿಸ್ತೀಯೇನ? ಮಾಡ್ತೀನಿ ಇರು ನಿನ್ಗೆ. ಕಾಲ್ ಕಾಲ್ ಮುರಿದು ಬಿಡ್ತೀನಿ ಇರು ನಿನ್ಗೆ ಐತಿ.
ಯಪ್ಪ ಯಪ್ಪ, ಕಾಲು ಸುಡ್ತೈತೆ, ಕಾಲು ಸುಡ್ತೈತೆ, ಬಿಡೆ ಬಿಡೆ ನನ್ನ ಕಾಲು ಬಿಡೆ ಬಿಡೆ. ಅಯ್ಯೋ ಅಮ್ಮ ಅಮ್ಮ, ಪ್ರಜು ಪ್ರಜು ಪ್ರಜು, ಯಪ್ಪ ಯಪ್ಪ, ಕಾಲು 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 ಕಾಲು, ಯವ್ವ ಕಾಲು ಕಾಲು ಕಾಲು. ಗೊತ್ತಾಯ್ತೇನೆ ನಾನು ನನ್ನ ಮಗಳನ್ನ ಎದುರಾಕೊಂಡ್ರೆ ಯಾವ ಥರ ಆಯ್ತು ಅಂತೇಳಿ. ನನ್ನ ಮಗಳು ನನ್ನ ಮಗಳು ಬಂದವಳೆ ಕಣೆ. ನಿನ್ನ ಕಾಲ್ನ ಮುರಿದು ಕೈಯಾಗ ಕೊಟ್ಟಿಲ್ಲ ಅಂದ್ರೆ ಕೇಳು, ನಿನ್ನ ಮಗ ಕಣ್ಣ ಹತ್ರ ಹೇಳ್ಕೊಂಡ್ರೆ ನಂಬಕ್ಕಿಲ್ಲ ಇದನ್ನ. ಹಾಂ ನಾವಷ್ಟು ಕಣ್ಣೀರಾಗಿ ಸುರಿಸ್ತೀವಿ. ಯಾಕಂದ್ರೆ ಹೇಳು, ಅವನವ್ರ ತಾಯಿನ ಬಿಟ್ಕೊಡಕ್ಕಿಲ್ಲ. ನೋಡಿ ನಿನ್ಗೆ ಐತಿ ಮಗಳ, ನಿನ್ಗೆ ನಿನ್ ಮ್ಯಾಗ ಇನ್ ಮ್ಯಾಗ ಆಟ ಶುರು ಐತೆ. ಕಾಲು ಬಿಡೆ ಬಿಡೆ ಬಿಡೆ, ತೊಡಗಲಿ ಬಿಡೆ. ಯಮ್ಮ ಯಮ್ಮ, ಕಾಲು ನೋಯ್ತೈತಿ, ಯವ್ವ ನೋಯ್ತೈತೆ, ಬಿಡೆ ಬಿಡೆ ಬಿಡೆ. ಅಯ್ಯೋ ನಿನ್ನ ಮನ್ಕೈ ಇವಾಗ ನಿಂಗೆ ಬರ್ಬಾರ್ದು, ಬರ್ಬಿಡಿ ಬಿಡೆ, ರೇ ರೇ ರೇ.
ಈ ಕಲ್ಪನಾ ಅತ್ತೆ ಮನೇಲಿ ಮಾತ್ರ ಮೆತ್ತಗಿರ್ಬೋದು. ಯಾಕೆ ಹೇಳು? ಆ ಮನೆ ಆಸ್ತಿ ಎಲ್ಲ ನನ್ನ ಹೆಸರು ಬರ್ಲಿ ಅನ್ನೋದಕ್ಕೋಸ್ಕರ ಸುಮ್ಮನೆ ಎಲ್ಲ ಕಚ್ಕೊಂಡು ಸುಮ್ಮನೆ ಕುಂತೀನಿ. ಆದ್ರೆ ನಿನ್ನ ಮುಂದೆ ನಾನು ಯಾವುದೇ ಕಾರಣಕ್ಕೂ ಮೆತ್ತಗಿರಲ್ವೇ? ನಿನ್ನ ಪಗ್ ಪಡಿವಳು ನಾನೇ ತಿಳ್ಕೊಂಬಿಡು ತೊಡಗಲ್ ಮುಂಡೆ. ಹ್ಮ್ ನನಗ್ ಬರ್ತಾಳೆ ನನಗೆ. ಇದ್ ನೋಡು, ಕಪ್ ಕಪಾಲ್ಕ ಒಯ್ದಿನಿ ಅಂದ್ರೆ ಕಪಾಲ್ ಕಿತ್ತೆ ಬರ್ಬೇಕು. ಮುಚ್ಕೊಂಡು ನಾನು ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರ್ಬೇಕಷ್ಟೇ ನಮ್ಮ ಮನ್ಯಾಗ. ನಮ್ ತವ್ರ ಮನ್ಯಾಗ ಬಂದು ನನಗೆ ನಾಟ ಕುಡಿತಾಳೆ ಇವಳು.
ಆದ್ರೆ ನನ್ನ ಮಗಳು ನನ್ನ ಮಗಳು ಅಪರಂಜಿ ಅಪರಂಜಿ, ಚಿನ್ನಕ್ಕೋ ಚಿನ್ನ. ಹ್ಞೂ ಇವಾಗ ನೋಡಿ ಇವಳಿಗೆ ಐತಿ ಇನ್ಮ್ಯಾಗ ಇನ್ಮ್ಯಾಗ ಆಟ ಶುರು. ಮಗಳೇ ಮಗಳೇ, ನೀನು ಬಂದ್ಮೇಲೆ ಅವಳ ಪರಿಸ್ಥಿತಿ ನೋಡಿ ನನಗಂತೂ ವಿಲ್ವಿಲ ಅಂತ ಖುಷಿ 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 ಖುಷಿ. ಅವಳು ವಿಲ್ವಿಲ ಅಂತ ಒದ್ದಾಡ್ತಾ ಇದ್ರೆ ನನಗಂತೂ ನೋಡಿ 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 ಖುಷಿ ಆಗ್ತೈತೆ ಮಗಳೇ.
ಹೌದು ಕಣಯ್ಯಮ್ಮ, ನಾವು ಮೆತ್ಕಿದೀವಿ ಅಂದ್ರೆ ನಮ್ ತಲೆ ಮ್ಯಾಗೆ ಕುಂದಿರ್ತಾರೆ. ಅಣ್ಣ ಬಂದ್ಮೇಲೆ ಇರೋದ್ ನೋಡಿ ಇನ್ನ ನಾಟಕಗಳು ಯಾವ ತರ ನಾಟಕ ತೆಗಿತೀನಿ ಅಂತೇಳಿ. ಅಣ್ಣ ನನ್ ಕಡೆ ಒಳ್ಳೇಬೇಕು, ತಂಗಿ ಅಂದ್ರೆ ಎಷ್ಟು ಪ್ರೀತಿ ಅನ್ನೋದು ಅವಳಿಗೆ ತೋರಿಸ್ತೀನಿ. ಹಾ ಅವಳನ್ನ ಮನ್ಯಾಗ ಹೆಂಗೆ ನೆಣಗೆ ನೀರ್ಗೆ ಮಾಡ್ತೀನಿ ಸುಮ್ನಿರು. ನಾನ್ ಇರುವಷ್ಟು ದಿನ ಅವಳಿಗೆ ನರ್ಕನೇ.
ಮಯೂರಿ ಮಯೂರಿ, ಇವಳೇನು ಅಯ್ಯೋ ನಾ ಬರೋ ಟೈಮ್ಗೆ ಬಾಗ್ಲಕ್ ಬಂದು ನಿಂತ್ಕೊತಿದ್ಲಿ, ಇವತ್ತು ನಿಂತ್ಕೊಂಡೇ ಇಲ್ಲ.
ಬಾರೋ ಬಾರೋ ಅಜ್ಜ ಕುಮಾರ ಮುಳ್ಳಂದಿ ಮಕ್ಳಾನೆ ಬಾ. ಹಾ ಮಯೂರಿ ಬೇಕಾ? ಮಯೂರಿ ನಿನ್ಗ ನಮ್ಮವ್ವ ಕಾಣಿಸಕ್ಕಿಲ್ಲ ಏನ ನಿನ್ಗ? ಅವ್ವ ಯಾರು ಕಾಣಕ್ಕಿಲ್ಲ, ಅವಳು ಮಾತ್ರ ಮುಖ್ಯ ಅಲ್ಲ ಬಾಬಾ.
ಯಾಕೆ ವಾ ಕಲ್ಪನಾ ಅಳಕತ್ತಾಳ? ಏನಾಯ್ತು ಅವಳು? ಏನಾಯ್ತು? ಯಾಕೆ ಏನೈತೆ? ಮುಳ್ಳಂಗಡಿ ಮಕ್ಕಳ ಏನೈತೆ ನಿನ್ಗ?
ಏನು ಹೇಳನಪ್ಪ ಏನು ಹೇಳನಪ್ಪ. ಹಾಂ ಅಡುಗೆ ಮಾಡ್ತಿದ್ಲ ನನ್ನ ಮಗಳು, ಆ ತಾನಿಯೇ ಬಂದು ಬೆಂಕಿ ಹಾಕ್ಬಿಟ್ಲು, ಬೆಂಕಿ ಹಾಕ ನೀರು ಹಾಕಿದ್ಲು, ಸುರಿದ್ಲು ಮಾಡಿದ್ಲು. ಆಮ್ಯಾಗ ನನ್ನ ಮಗಳನ್ನ ಕಾಲಕ್ಕೆ ಸುಡಕ್ ಹೋದ್ಲು, ಅವಳ ಕಾಲ್ಗೆ ಸುಡ್ಸ್ಕೊಂಡ್ಬಿಟ್ಲು. ಅದ್ರಾಗ ಬೇರೆ ಏನಂತಾಳ, ನಿಮ್ಮ ಅಣ್ಣಂಗೆ ಹೇಳ್ತೀನಿ, ನಿಮ್ಮ ಅಣ್ಣ ನನ್ನ ಮಾತು ನಂಬೆ ನಂಬ್ತಾನೆ, ನಿನ್ನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಹಂಗ ಹಿಂಗ ಅನ್ಕೊಂಡು ತನ್ನ ಕಾಲು ಸುಟ್ಕೊಂಡು ಕೂತವಳೆ ಕಣಪ್ಪ. ಹ್ಞೂ ಏನು ಮಾಡ್ತೀಯಪ್ಪ, ನನ್ನ ಮಗಳು ಈ ಮನೆಗೆ ಬಂದು ಒಂಥರ ವನವಾಸ ಅನ್ಭವಿಸ್ದಂಗೆ ಆಗ್ಬಿಟ್ಟೈತೆ ಬಿಡು.
ಏನ ಬಾ ಇದ್ರಾಗ ನೀರು ಹಾಕುದ್ಲೆ? ನಾ ಇಟ್ಟೊತ್ತು ಬರ್ತೀನಿ, ಅಡುಗೆ ಮಾಡ್ಬೇಕು, ನಂಗೆ ಹೊಟ್ಟೆ ಸಿತ್ತ, ನಾನು ಊಟ ಹೊಟ್ಟೆ ಬೇಕಲ್ಲ, ನಾನು ಊಟ ಇಲ್ದಂಗೆ ಇರಕ್ಕಿಲ್ಲ ಅಂತ ಗೊತ್ತಿಲ್ಲ ಆಕೀಗ. ನಡಿ ಏನು ಮಾಡಕತ್ತಾಳ ನೋಡ್ತೀನಿ, ಸುಮ್ಮನೆ ಬಿಡಕ್ಕಿಲ್ಲ ಮಾತ್ರ. ಓ ಇಂಥವೆಲ್ಲ ಕಲ್ತಾವಳೇನ? ಓ ಮನೆಗೆ ಬಂದೈತೆ ಹೆಣ್ಮಗ ಬಿಡು ಅಂತ ಅಂದ್ಬಿಟ್ಟು ತಂಗಿಗ ಆಸರು ಕೊಡ್ದಂಗೆ ಇನ್ನೆಂಗ ಇವಳು?
ನನಗ್ ಗೊತ್ತು ಕಣೋ ಪ್ರಜು, ನೀನ್ ಯಾವಾಗ ಊಟಕ್ಕೆ ಬರ್ತೀಯ ಅಂತೇಳಿ. ಯಾಕಂದ್ರೆ ನೀನ್ ನನ್ನ ಅಣ್ಣಯ್ಯ. ಹ್ಞೂ, ನೀನ್ ಎಷ್ಟೊತ್ತು ಊಟಕ್ಕೆ ಬರ್ತೀಯ, ಎಷ್ಟೊತ್ತು ಬಿಡ್ತೀಯ ಎಲ್ಲ ನನಗೆ ಗೊತ್ತು. ನಾನೇ ಮಾಡೋಣ ಅಂತ ಇವತ್ತು ರೆಡಿ ಮಾಡ್ತಾ ಇದ್ದೆ ಕಣೋ, ಬಂದು ಎಲ್ಲದಕ್ಕೂ ನೀರಾಕಿ ಹೆಂಗ್ ಸುರಿದು ಬಿಟ್ಲು ಗೊತ್ತಾ? ನಂಗೆ ಎಷ್ಟು ಹೊಟ್ಟೆ ಉರ್ದು ಬಿಡ್ತು ಗೊತ್ತಾ ಪ್ರಜು? ನಂಗೆ ಯಾರವರು ಅಣ್ಣ ಅಂತೇಳಿ ಅಣ್ಣನ ಮನೆಯಾಗ ಬಂದ್ರೆ ಈ ತರನ ಮಾಡೋದು. ಆ ನಾನೇನ್ ನಿನ್ ಕೈಯಾಗ ಏನಾದ್ರು ಇದೀನ? ನಮ್ಮಪ್ಪ ನಮ್ಮಮ್ಮ ದುಡಿದಿರೋ ಮನೇಲಿ ತಾನೇ ಇರೋದು ನಾನು.
ಬಾ ಇಲ್ಲಿ ಹಲೋ ಪರ್ ಮುಂಡೆಗೆ ಐತಿ ಬಾ, ಇವತ್ತು ಗ್ರಾಚಾರ ಬಿಡಿಸ್ಬಿಡ್ತೀನಿ ಬಾ. ಹ್ಞೂ ಏನು ಇಂಥದ್ದೆಲ್ಲ ಕಲ್ತವಳು ಏನ? ಯಾವತ್ತು ಕಲ್ತು ಎಲ್ಲಿಂದ ಕಲ್ತ್ಕೊಂಬಂದವಳು ಇವಳು? ನಡಿ ಮಾಡ್ತೀನಿ ಒಂಚೂರು ಇವಾಗ.
ನೋಡ್ದೆ ನಮ್ಮ ನಮ್ಮ ಪ್ಲಾನ್ ಅಂದ್ರೆ ಪ್ಲಾನ್. ಅಣ್ಣನ ಹತ್ರ ಹೆಂಗ್ ಸೆಂಟಿಮೆಂಟ್ ಡೈಲಾಗ್ ಹೊಡಿಬೇಕು, ಅಣ್ಣನ್ನ ಹೆಂಗ ನಮ್ಮ ಹತ್ರ ಹೇಳ್ಕೋಬೇಕು ಎಲ್ಲ ಗೊತ್ತೈತೆ. ಇವಾಗ ನೋಡು ವಿಲ್ವಿಲ ಅಂತ ಒದ್ದಾಡ್ತಾನೆ ತಂಗಿಗಾಗಿ. ಹಿಂಗೆ ಇರ್ಬೇಕು ಅಣ್ಣ ಅಂದ್ರೆ. ಹಾ ಹಿಂಗೆ ಮಾಡ್ತೀನಿ ಮಾಡ್ತೀನಿ.
ನೀನು ಬಿಡು ಮಗಳೇ, ನೀನು ಪ್ಲಾನ್ ಅಂದ್ರೆ ಪ್ಲಾನು. ಹ್ಞೂ ಏಟ್ ಚಂದ ಪ್ಲಾನ್ ಮಾಡಿ, ನನಗಂತೂ ಭಾಳ ಇಷ್ಟ ಆಗ್ಬಿಡ್ತಕವ. ಹ್ಞೂ ಅವಳಂತೂ ಮಯೂರಿ ವಿಲವಿಲ ಅಂತ ಒದ್ದಾಡ್ತಿರ್ತಾಳೆ ನಡಿ.
ಏ ಮಯೂರಿ, ಏ ಮಯೂರಿ, ಅಡುಗೆ ಮಾಡಬೇಕು ಬಿಡ್ಬೇಕು ಅಂತ ಗೊತ್ತಾಗಿಲ್ವೇ ನಿನಗೆ? ಹಾಂ ಇಲ್ಲೇನೇ ನೀರೆಲ್ಲ ಚೆಲ್ಲಿರೋದು ಕಟ್ಗೆ ಹತ್ರ ಎಲ್ಲ, ಏನೇ ನೀನು ಬಂದಿರೋದು ಯಾಕೆ ಈ ಥರ ಮಾಡ್ತಿದ್ಯಾ? ಅಯ್ಯೋ ನಿನ್ಗೇನೇ ಆಗೈತಿ?
ರೀ ರೀ ಬಂದ್ರ ಬಂದ್ರ ನಾನು ನಿನ್ಗೋಸ್ಕರನೇ ಕಾಯ್ತಿದ್ದೆ ರೀ. ನೋಡ್ರಿ ನೋಡ್ರಿ ನಿನ್ನ ತಂಗಿ ಅಂತ ಕೆಲಸ ಮಾಡೋಳ ಕಾಲು ಸುಟ್ಬಿಟ್ಲು ರೀ ನನ್ಗೆ. ಅವಳ ಬೆಂಕಿ ಹಾಕ ಕಾಲು ಇಡ್ಸಿದ್ದು ರೀ, ನನ್ಗೆ ಎಷ್ಟು ನೋಯ್ತೈತೆ ಗೊತ್ತೇನ, ನನ್ನ ಕಾಲು ಎರಡು ಕಾಲು ನೋಯ್ತಾವೆ ರೀ.
ನೋಡ್ದ ಅಣ್ಣಯ್ಯ, ನೋಡ್ದ ಅಣ್ಣಯ್ಯ ಅತ್ತಿಗೆ ಮಾತ. ಹಾ ಹೆಂಗ್ ಮಾತಾಡಕತ್ತಾಳ ಅತ್ತಿಗೆ. ಹಾ ನಾನು ಯಾಕಣ ಕಾಲ್ ಸುಡಿಸ್ಲಿ, ನಾನು ಸುಡ್ಸುವಂಗ ಇದೀನಣ್ಣ, ನನ್ನೇ ಹಿಡ್ಕೊಂಡು ಹೊಡಿಯುವಂಗ ಅವಳೇ ಅತ್ತಿಗೆ. ಹಾ ಯಾವ ತರ ಸುಳ್ಳು ಹೇಳ್ತಾಳ ನೋಡೋಣ ಅಣ್ಣ. ಈ ತರ ಮೋಸ ಮಾಡಬಾರ್ದಣ್ಣ, ಮಾಡಬಾರ್ದು. ಹ್ಮ್ ಮನ್ಯಾಗ ಬಂದವಳೆ ಅನ್ಬಿಟ್ಟು ಈ ತರ ಬರೀ ಸುಳ್ಳು ಕಪಟ ಮೋಸ ಇಂಥವ್ ಮಾಡ್ಬಿಟ್ರೆ ಉದ್ಧಾರ ಆಯ್ತಾರಣ್ಣ.
ಏ ಮಯೂರಿ, ಇಂಥ ಬುದ್ಧಿ ಎಲ್ಲ ಕಲ್ತಿ ಏನ? ನನ್ನ ತಂಗಿನ ಹಾಳು ಮಾಡ್ಬೇಕಂತ ಕುಂತಿ ಏನ? ಹಾಂ ಅಡುಗೆ ಮಾಡುವಂತ ಬಿಟ್ರೆ ನೀನು ಹಾಂ ಬ ಅಡುಗೆ ಮಾಡ್ಬೇಕಾಗುತ್ತೆ ಬಿಡ್ಬೇಕಾಗುತ್ತೆ ಅಂತ ಇಂಥ ನಾಟಕ ಕಲ್ತಿ. ನನ್ನ ತಂಗಿ ಬಂದ ತಕ್ಷಣ ಈ ಥರ ಬುದ್ಧಿ ಕಲಿತಿ ಅಂತ ನಾನು ಕಡಿದಿಲ್ಲ ಮಯೂರಿ ನಿಂದ. ಅಯ್ಯಪ್ಪ, ಇಂಥ ಬುದ್ಧಿ ಅಂತ ನನಗೆ ಬೇಕಾಗಿಲ್ಲ, ಬೇಡವೇ ಬೇಡ.
ರೀ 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 ನಿಜ ಹೇಳಕತ್ತನ್ರಿ, ಇದ್ರಾಗ ನಂದು ಏನು ತಪ್ಪಿಲ್ರಿ, ನಿನ್ನ ತಂಗಿನ ಹಿಂಗೆ ಮಾಡಿದ್ರಿ ನಿಜ ಹೇಳ್ತನ್ರಿ. ಯಾಕ್ರಿ ನಂಬಕತ್ತಿಲ್ಲ ನನ್ನ? ನಂಬ್ರಿ ನಂಬ್ರಿ ಪ್ಲೀಸ್ ರೀ.
ಪ್ಲೀಸು ಇಲ್ಲ ಗೂಸು ಇಲ್ಲ, ಸುಮ್ಮನೆ ಕುತ್ಕೊಂಡ್ಬಿಡ್ಬೇಕು. ನನಗೆ ಇಲ್ದರದೆಲ್ಲ ಮಾತಾಡಬಾರ್ದು. ನನಗಂತೂ ಸಾಕು ಸಾಕಾಗೋಗ್ಬಿಟ್ಟೈತೆ ಬಿಡು. ಹಾಂ ಮನ್ಯಾಗ ಯಾಕಾರು ಬರ್ತೀನೋ ನಂಗೆ ಆಗೈತಿ. ಹಾಂ ಹೆಣ್ಮಗ ಅಪ್ಪನ ಮನ್ಯಾಗ ಬಂದ್ರೆ ಈ ಥರ ದ್ರೋಹ ಹಾಕ್ಸಿ ಕಳಿಸ್ಬೇಕಂತ ಮಾಡಿಯಲ್ಲ, ನಿನ್ನ ಕಣ್ಣೀರ್ಗೆಲ್ಲ ಇಲ್ಲಿ ಯಾರು ಕರ್ಕಕ್ಕಿಲ್ಲ, ಮುಚ್ಚು ಬಾಯ್. ಅಲ್ಲ ಕಣಪ್ಪ ಕಲ್ಪನಾ, ಹಾಕಿ ಮಾಡ್ರೆ ತಪ್ಪ, ನಾನು ನಿನ್ನ ಹತ್ರ ತಪ್ಪಾಯ್ತು ಅಂತ ಕೇಳ್ಕೊಂತೀನಿ ಕಣ, ಇನ್ನೇನು ಮಾಡೋಕ್ಕಾಗಿಲ್ಲ. ಹ್ಞೂ ಮನೆ ಹೆಣ್ಮಕ್ಳನ್ನ ಅಳಿಸ್ಬಾರ್ದು ಅಂತ, ಅಳಿಸಿದ್ರೆ ನಮಗೆ ಭಗವಂತ ಚೆನ್ನಾಗಿರ್ತಿರಕಿಲ್ವಂತ ಬಿಟ್ಟು ನಾನು ತಪ್ಪಾಯ್ತು ಅಂತ ಕೇಳ್ಕೊಂತೀನಿ ಕಣವ, ಏನು ಮಾಡೋಕ್ಕಾಗಿಲ್ಲ. ಅವಳ ಕಾಲ್ಗೆ ಡಾಕ್ಟ್ರ್ ಹತ್ರ ಕರ್ಕೊ ಹೋಗ್ಬರ್ತೀನಿ ಇವತ್ತು.
ಹ್ಞೂ ಸರಿ ಕಣಯ್ಯ, ಆಯ್ತು. ಹೋಗಿ ಕೈ ಕಾಲು ಮುಖ ತೊಳ್ಕೊಂಡು ರೆಡಿ ಆಗಿ ಬರೋ ಕಣಯ್ಯ. ಜಿದ್ದಿಗೆ ಜಿದ್ದ ಜಿದ್ದಿ ಅತ್ತ ಅತ್ಗೆ ನನ್ನ ಬಾ, ನೀನಿಟ್ಟ ಸವಾಲಿಗೆ ನಾ ಸಿದ್ಧ, ನಾದಿನೇ ಗೆಲ್ಲೋದು ನೋಡುವೆ ಬಾ.
ಆದ್ರೂ ಅವ್ರ ಕರಳು ಬಂದಿಲ್ಲ ಸಂಬಂಧಕ್ಕಿಂತ ನಾವೇನು ಹೆಚ್ಚಾಗಕ್ಕಿಲ್ಲ. ನಾವು ಹೊರಗಿಂದ ಬಂದವರು ಹೆಂಡ್ತಿರಾದ್ರೂ ನಾವು ಹೊರಗಿಂದ ಬಂದವರು, ನಮ್ಮನೇನೆ ಅಷ್ಟು ಹಚ್ಕೊಳಕ್ಕಿಲ್ಲ. ಅದೇ ನೋಡಿ ತಂಗಿ ಹೇಳಿದ ತಕ್ಷಣ ಹೆಂಗೆ ಹಚ್ಕೊಂತಾರೆ. ಎಲ್ಲರ ಮನೇಲಿ ಈಟಿ ಏನು ಮಾಡೋಕ್ಕಾಗಕ್ಕಿಲ್ಲ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.